Hi friends, welcome back to Chaithra all in 1 vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತು ನಾನು ಸ್ವಲ್ಪ ಈ ಬಟಾಣಿ, ಹಸಿ ಬಟಾಣಿ ತೊಗೊಂಡಿದ್ದೆ. ಇವಾಗ ಸೀಸನ್ ನಡೀತಿರೋದ್ರಿಂದ ಇನ್ನೊಂದು ತಿಂಗಳಲ್ಲೆಲ್ಲ ಈ ಒಂದು ಸೀಸನ್ನು ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಆಗ ಬಟಾಣಿ ಈ ಥರ ಹಸಿ ಬಟಾಣಿ ಸಿಗೋದಿಲ್ಲ. ಈ ಥರ ಇದ್ದಾಗ ನಿಮಗೆ ಸೀಸನಲ್ಲಿ ನೀವು ಇದನ್ನು ಸ್ಟೋರ್ ಮಾಡಿ ಸಹ ಇಟ್ಕೊಳ್ಬೋದು ಅಂತ ಈ ಒಂದು ಬಟಾಣಿ ತೊಗೊಂಡಿದ್ದೆ. ಸೊ ನಂತರ ನೋಡಿ, ಸಂಕ್ರಾಂತಿ ಹಬ್ಬದಲ್ಲಿ ತೊಗೊಂಡಿರ್ತಕ್ಕಂಥ ಕಬ್ಬು ಇದು. ಸೊ ಫುಲ್ಲು ಡ್ರೈ ಆಗಿಬಿಟ್ಟಿತ್ತು, ಅದನ್ನು ಎಸೆಯೋಣ ಅಂತ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಕಡೆ ಸ್ವಲ್ಪ ಸೌತೆಕಾಯಿ ಸಹ ತೊಗೊಂಡು ಬಂದಿದ್ದೆ. ಸೌತೆಕಾಯಿ ಮತ್ತು ಯೂಶ್ವಲಿ ನಮ್ಮ ಮನೆಯಲ್ಲಿ ಇರಲೇಬೇಕು. ಕೆಲವೊಂದು ಟೈಮು ಸ್ಕೂಲಿಂದ ಬಂದಾಗ ಮಕ್ಕಳು ಸೌತೆಕಾಯಿನೂ ಸಹ ಕಟ್ ಮಾಡ್ಕೊಂಡು ತಿಂದಿರ್ತಾರೆ. ಹಾಗಾಗಿ ಸೌತೆಕಾಯಿ ಯೂಶ್ವಲಿ ನಮ್ಮ ಮನೇಲಿ ಯಾವಾಗಲೂ ಸ್ಟಾಕ್ ಇದ್ದೇ ಇರುತ್ತೆ. ಸೌತೆಕಾಯಿ ಅಷ್ಟೇ, ಕಡಿಮೆ ಪ್ರೈಸ್ ಇದ್ದಾಗ ಸ್ವಲ್ಪ ಕೆಜಿ ಟೈಪಲ್ಲಿ ತೊಗೊಂಡು ಬಂದು ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ಬಟಾಣಿ ಸ್ವಲ್ಪ ಒಂದು 2 ಕೆಜಿ ತೊಗೊಂಡಿದ್ದೆ. ಲಾಸ್ಟ್ ಟೈಮ್ ತೊಗೊಂಡಿದ್ದು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಇವಾಗ ಸೀಸನ್ ನಡೀತಾ ಇರೋದ್ರಿಂದ ಇದನ್ನು ಈ ಥರ ತೊಗೊಂಡು ಬಂದು ಸ್ಟೋರ್ ಮಾಡಿಟ್ಕೊಳ್ಳೋದಕ್ಕೆ ಒಂದು 2 ಆರ್ 3 ಮಂತ್ಸ್ವರೆಗಾದ್ರೂ ಬರುತ್ತೆ. ಸೊ ಬೇಗ ಬೇಗ ಮಾರ್ನಿಂಗು ಬ್ರೇಕ್ಫಾಸ್ಟಿಗೆ ಈ ಥರ ಬಟಾಣಿ ಎಲ್ಲ ನೆನೆ ಹಾಕಿ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ. ಈ ಥರ ಹಸಿ ಬಟಾಣಿನ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿವಸ ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾನೆಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ಅದನ್ನು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಸೊ ಈ ಕಡೆ ನಾನು ನೋಡಿ ಬಿಡಿಸಿಟ್ಕೊಂಡಿರ್ತಕ್ಕಂಥ ಬಟಾಣಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇವಾಗ ಇನ್ನೊಂದು 1.5 ಮಂತಲ್ಲಿ ಈ ಒಂದು ಸೀಸನ್ ಮುಗ್ದೋಗ್ಬಿಡುತ್ತೆ. ಸೊ ಆ ಸೀಸನ್ ಮುಗಿಯೋ ಹೊತ್ತಿಗೆ ಈ ಥರ ತೊಗೊಂಡು ಬಂದು ಇದನ್ನು ಫ್ರಿಜ್ಜಲ್ಲಿ ಒಂದು ಸ್ಟೋರೇಜ್ ಬಾಕ್ಸಲ್ಲಿ ಹಾಕಿ ಅದನ್ನು ಫ್ರೀಝರಲ್ಲಿ ಇಡಬೇಕು. ಸೊ ನಾರ್ಮಲ್ ಫ್ರೀಝರಲ್ಲಿ ಇದರಲ್ಲಿ ಫ್ರಿಜ್ ಕೆಳಗಡೆ ಸ್ಟೆಪ್ಪಲ್ಲೆಲ್ಲ ಇಡಬೇಡಿ. ಸೊ ಇದು ಜಾಸ್ತಿ ಹೈ ಕೋಲ್ಡಲ್ಲಿರಬೇಕು, ಆವಾಗ ಇದು ತುಂಬ ದಿವಸ ಬರುತ್ತೆ ಅಂತಲೇ ಹೇಳ್ತೀನಿ. ಸೊ ಇದು ಒಂದು ಸೀಸನ್ ಇದ್ದಾಗಲೇ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ, ಸೊ ನಾವು ಮ್ಯಾಕ್ಸಿಮಮ್ ಅಂತಂದ್ರೂ ಒಂದು 3 ಮಂತ್ಸ್ 4 ಮಂತ್ಸ್ ಯೂಸ್ ಮಾಡ್ಕೊಳ್ಬೋದು. ಕರಿಗಳಾಗಿರ್ಬೋದು, ಈ ಪನ್ನೀರು ಮತ್ತು ಈ ಪಲಾವ್ಗೆ ಯೂಸ್ ಮಾಡೋ ಅಂಥದ್ದಾಗಿರ್ಬೋದು, ಮತ್ತು ಈ ಬಟಾಣಿದಲ್ಲಿ ಮಾಡ್ತಕ್ಕಂಥ ರೆಸಿಪಿಗಳಾಗಿರ್ಬೋದು. ಸೊ ಈ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗೂ ಇರುತ್ತೆ. ಮತ್ತು ಆದಷ್ಟು ಕಡಿಮೆ ಇದ್ದಾಗ ತೊಗೊಂಡು ಬಂದು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಳ್ಳೆಯದು. ಸೊ ಕೆಲವೊಂದು ಸ್ಟಾರ್ಟಿಂಗ್ ಸೀಸನ್ ಬಂದಾಗ ಸ್ವಲ್ಪ ರೇಟ್ ಇರುತ್ತೆ, ನಂತರ ಅದು ದಿನೇ ದಿನೇ ಒಂದು ಕೆಜಿ 2 ಕೆಜಿಗೆ 100 ರುಪೀಸು ಆ ಥರ ಕೊಡ್ತಾರೆ. ಆಗ ತೊಗೊಂಡು ಬಂದು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಇವತ್ತು ನಾನು ಒಂದು ತುಂಬಾ ಬ್ರೈಡಲ್ ಆಗಿರ್ತಕ್ಕಂಥ ಸ್ಯಾರಿಗೆ, ಈ ಒಂದು ಧಾರೆ ಮುಹೂರ್ತದ ಸ್ಯಾರಿಗೆ ಈ ಥರ ಡಿಸೈನ್ ಹಾಕಿದ್ದೆ. ಸೊ ಇದು ಫುಲ್ಲು ಡಿಸೈನ್ ತುಂಬ ಲೇಟ್ ಆಗುತ್ತೆ, ಹಾಗಾಗಿ ಇದನ್ನು ಫುಲ್ಲು ಡಿಸೈನ್ ಹಾಕಿದಾಗ ನಾನು ತೋರಿಸ್ತೀನಿ ಯಾವ ಥರ ಸ್ಯಾರಿಗೆ ಬಂದಿದೆ ಅಂತ ಹೇಳಿ. ಸೊ ನಾನು ಇಷ್ಟು ಮಾಡೋದಕ್ಕೇ ಸುಮಾರು ಒಂದು 2 ಅವರ್ಸ್ ಟೈಮ್ ತೊಗೊಳ್ತು. ಸೊ ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ಶಾಪಲ್ಲಿ ಲೇಟಾಗೇ ಆಯಿತು. ಹಾಗಾಗಿ ನಾನು ಎಕ್ಸ್ಟ್ರಾ ಕೆಲಸ ಎಲ್ಲ ಏನೂ ಮಾಡೋದಕ್ಕೆ ಆಗಲಿಲ್ಲ. ಇದೊಂದು ಫುಲ್ಲು ಸ್ಯಾರಿ ಹಾಕಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ.
ಆಯ್ತು ನೋಡು, ಬಾರ ಇಲ್ಲಿ, ಬರ್ಬೇಡ ನೀನು, ಅಲ್ಲೇ ಇರೋ.
ಸೊ
ತನುಷ್, ನೀನು ಬರ್ಬೇಡ, ನೀನು ಅಲ್ಲೇ ಇರು. ಬೇಡ ಬೇಡ, ನೀನು ಎಷ್ಟು ಗಲೀಜು ಮಾಡ್ಕೊಂಡಿದ್ದೆ ನೋಡು ಬಟ್ಟೆನೆಲ್ಲ. ಫಸ್ಟ್ ಸ್ನಾನ ಮಾಡ್ಕೊಂಡು ಒಳಗೆ ಬಾ. ಯಪ್ಪ, ನೋಡಲ್ಲಿ ಬಟ್ಟೆ ನೋಡಿ ಎಷ್ಟು ಗಲೀಜೈತೆ. ಕೈ ತೋರ್ಸು, ನಿನ್ ಕೈ ತೋರ್ಸು, ತೋರ್ಸು.
ಸೊ ನಾನು ಶಾಪಿಂದ ಬರೋ ಹೊತ್ತಿಗೆ ನನ್ನ ಮಕ್ಕಳು ಮತ್ತು ನನ್ನ ಹಸ್ಬೆಂಡು ಸಹ ಬಂದುಬಿಟ್ಟಿರ್ತಾರೆ. ಒಂದೊಂದು ಟೈಮ್ ಹಸ್ಬೆಂಡನ್ನ ನಾನೇ ಕರ್ಕೊಂಡು ಬಂದುಬಿಡ್ತೀನಿ ಗಾಡೀಲಿ. ಹಾಗಾಗಿ ಹಸ್ಬೆಂಡು ಬೇಗ ಬಂದಿದ್ದರೆ ಸ್ವಲ್ಪ ನನಗೆ ಈ ಥರ ಎಲ್ಲ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು ಮಾಡ್ಕೊಂಡಿರ್ತಾರೆ. ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದಾಗಿರ್ಬೋದು, ಮತ್ತು ಮಕ್ಕಳಿಗೆ ಮೊಟ್ಟೆ ರೋಸ್ಟ್ ಮಾಡಿಕೊಂಡು ತಿನ್ಕೊಳ್ಳೋದಾಗಿರ್ಬೋದು, ಮತ್ತು ಇಲ್ಲಿ ಮಧ್ಯಾಹ್ನ ಏನಾದರೂ ಸ್ವಲ್ಪ ರೈಸು ಆ ಥರ ಎಲ್ಲ ಮಾಡಿಟ್ಬಿಟ್ಟು ಹೋಗಿರ್ತೀನಿ. ಅದನ್ನು ಬಂದು ಮಕ್ಕಳು ಊಟ ಎಲ್ಲ ಮಾಡ್ಕೊಂಡಿರ್ತಾರೆ. ಸ್ಕೂಲಿಂದ ಬಂದಮೇಲೆ ಪಾಪ ಅವ್ರು ಏನಾದ್ರು ಕೇಳ್ತಿರ್ತಾರೆ. ಅವ್ರಿಗೆ ಸ್ಕೂಲಲ್ಲಿ ತಿನ್ನೋದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲ್ಲ, ಮನೇಲಿ ಬಂದು ತಿಂದಾಗಲೇ ಅವ್ರಿಗೆ ತುಂಬ ಸಂತೋಷ. ಹಾಗಾಗಿ ಏನಾದ್ರು ಸ್ಪೆಷಲ್ಲಾಗಿ ಕೇಳ್ತಾರೆ ಅಂದ್ಬಿಟ್ಟು ನಾನು ಸಹ 5 ಓ ಕ್ಲಾಕಿಗೆಲ್ಲ ನನಗೆ ಎಷ್ಟೇ ಕೆಲಸ ಇದ್ದರೂ ಮುಗಿಸ್ಕೊಂಡು ಬಂದುಬಿಟ್ಟಿರ್ತೀನಿ. ಸೊ ಮಗ ಇಲ್ಲ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬುಕ್ಕು ಎಲ್ಲ ಕಂಪ್ಲೀಟ್ ಮಾಡಿದ್ದ. ಮ್ಯಾಮ್ ಏನು ಹೇಳಿದ್ರು ಅಂತ ಕೇಳ್ತಿದ್ದೆ. ಮ್ಯಾಮ್ಗೆ ಹೇಳಿದ್ನಂತೆ, ಅವನೇ ಬರ್ತಿದ್ದು, ನಾನು ಯಾರು ಹೆಲ್ಪು ತೊಗೊಂಡಿಲ್ಲ ಅಂತ ಹೇಳಿದ್ದೆ ಅಂತ ಹೇಳ್ದ. ಏನಾದ್ರು ಒಂದು ಮಾಡ್ಕೊಂಡು ಬರ್ತಾ ಇರ್ತಾನೆ ಡೈಲಿ, ಒಂದೊಂದು ಅವ್ನು ಇದ್ದೇ ಇರುತ್ತೆ ರಗಳೆ ಅಂತಲೇ ಹೇಳ್ತಿದ್ದೆ. ಸೊ ಇಲ್ಲಿ ನಾನು ಮತ್ತು ನನ್ನ ಮಗ ಇಬ್ಬರು ಸೇರಿಕೊಂಡು ಪಿಜ್ಜಾದು ಬೇಸ್ ತರಿಸಿದ್ನಲ್ಲ ಜಿಪ್ಟೋದಲ್ಲಿ. ಸೊ ಹಾಗಾಗಿ ಆ ಒಂದು ಬೇಸ್ನ ಯೂಸ್ ಮಾಡಿಬಿಡೋಣ, ಜಾಸ್ತಿ ಸಹ ಇಡಬಾರ್ದು ಅವ್ರನ್ನ, ಹಾಗಾಗಿ ಅದನ್ನು ಯೂಸ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಈ ಪಿಜ್ಜಾ ನಾರ್ಮಲಾಗಿ home made pizza ಯಾವ ರೀತಿ ಮಾಡೋದು ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಅವನು ಸಹ ಅದನ್ನು ನೋಡ್ತಾ ಇದ್ದ ಯಾವ ರೀತಿ ಮಾಡೋದು ಅಂತ ಹೇಳಿ. ಸ್ಕೂಲಿಂದ ಬಂದಿದ ತಕ್ಷಣ ಈ ಥರ ಏನಾದರೂ ಸ್ನ್ಯಾಕ್ಸ್ ಟೈಪಲ್ಲಿ ಅವ್ರಿಗೆ ಮಾಡ್ಕೊಂಡು ಕೊಟ್ಬಿಟ್ರೆ ಮತ್ತು ಅವರು ನೈಟು ಊಟ ಮಾಡೋದು ಸುಮಾರು ಒಂದು 9 ಓ ಕ್ಲಾಕ್ ಆ ಥರ ಆಗಿಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಬಂದಿದ ತಕ್ಷಣ ಹಾಲು, ಈ ಥರ ಸ್ನ್ಯಾಕ್ಸು ಈ ಥರ ಎಲ್ಲ ಮಾಡಿ ಕೊಡ್ತಿರಬೇಕು. ಇಲ್ಲ ಅಂತಂದರೆ ಏನಾದರೂ ಸಾಂಬಾರು, ರೈಸು ಎಲ್ಲ ಏನಾದರೂ ಇದ್ದರೆ ಅಟ್ಲೀಸ್ಟ್ ಅದನ್ನಾದರೂ ತಿನ್ಕೊಂಬಿಡ್ತಾರೆ. ಅದು ಇದೇ ಬೇಕು ಅದೇ ಬೇಕು ಅಂತ ಸಹ ಏನೂ ಕೇಳೋದಿಲ್ಲ. ನನಗೆ ಬೇಜಾರಾಗಿ ಮಾಡ್ಕೊಂಡು ಕೊಡಬೇಕು, ಪಾಪ ಏನೂ ಮಾಡ್ಕೊಂಡು ಕೊಟ್ಟಿಲ್ಲ ಅಂತ ಹೇಳಿ ನಾನೇ ಅಂದ್ಕೊಂಡು ಸಹ ಮಾಡ್ಕೊಂಡು ಕೊಡ್ತೀನಿ. ಸೊ ಈ ಥರ ಮನೆಯಲ್ಲೇ home made pizza ಎಲ್ಲ ಮಾಡ್ಕೊಳ್ತೀನಿ. ಸರ್ ಔಟ್ಸೈಡೆಲ್ಲ ತೊಗೊಂಡು ಬಂದು ತಿನ್ನೋದು ತುಂಬಾ ರೇರು, ತುಂಬ ಅಂದರೆ ತುಂಬಾ ರೇರು. ಆದಷ್ಟು ಮನೆಯಲ್ಲೇ ನಾನು ಪ್ರಿಪೇರ್ ಮಾಡ್ತೀನಿ ಅಂತ ನಾನು ವೀಡಿಯೋದಲ್ಲೆಲ್ಲ ನಾನು ಹೇಳ್ತಿರ್ತೀನಲ್ಲ. ಸೊ ಹಾಗಾಗಿ ನಾನಿಲ್ಲಿ ಕ್ಯಾಪ್ಸಿಕಮ್ ಇತ್ತಲ್ಲ, ಸೊ ಕ್ಯಾಪ್ಸಿಕಮ್ಮು ಮತ್ತು ಅದಕ್ಕೆ ರೆಡ್ ಕೆಚಪ್ಪು, ಚಿಲ್ಲಿ ಸಾಸು ಎಲ್ಲ ಹಾಕಿಬಿಟ್ಟು ಈ ರೀತಿ home made pizza ಮಾಡ್ತಿದ್ದೆ. ಸೊ ಜಸ್ಟ್ ಚೀಸ್ ಸಹ ಇತ್ತು ಮನೆಯಲ್ಲೇ, ಹಾಗಾಗಿ ಚೀಸ್ನ ಎಲ್ಲ ಎಷ್ಟು ಬೇಕೋ ಅಷ್ಟು ಹಾಕಿ ನೀಟಾಗಿ ಡೆಕೋರೇಷನ್ ಮಾಡಿ ಕ್ಯಾಪ್ಸಿಕಮ್ ಪಿಜ್ಜಾ ಮಾಡೋಣ ಅಂತ ಹೇಳಿ ಇಬ್ಬರು ಸೇರಿಕೊಂಡು ನಾನು ನನ್ನ ಮಗ ಮಾತಾಡಿಕೊಂಡು, ಅವ್ನು ನಾನು ಮಾಡೋದನ್ನೆಲ್ಲ ನೋಡ್ತಿದ್ದ, ಎಷ್ಟು ಬೇಗ ಫಾಸ್ಟಾಗಿ ಮಾಡ್ತಾರೆ ನಮ್ಮಮ್ಮ ಅಂತ ಎಲ್ಲರೂ ಹೇಳಿ ಅಬ್ಸರ್ವ್ ಮಾಡ್ತಿದ್ದ. ಬೇಗ ಮಾಡಮ್ಮ, ಟೈಮ್ ಆಯಿತು ಅಂತ ಎಲ್ಲ ಹೇಳಿ ಹೇಳಿ ಬೇಗ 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 ನಾನು ಸಹ ಇಲ್ಲಿ ನೋಡಿ ಕ್ಯಾಪ್ಸಿಕಮ್ದು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೋಡ್ತಾಯಿದ್ದೆ ನಾನು ಪಿಜ್ಜಾನ. ಆಲ್ಮೋಸ್ಟು ನಾನು ಈ ಥರ ಬೇಸ್ನ ತೊಗೊಂಡು ಬಂದುಬಿಡ್ತೀನಿ. ತೊಗೊಂಡು ಬಂದು ಈ ಥರ ನಮಗೆ ಕಾರ್ನ್ ಸೀಸನ್ ಎಲ್ಲ ಇರುತ್ತೆ ನೋಡಿ, ಆ ಸೀಸನ್ನಲ್ಲಿ ಕಾರ್ನು ತುಂಬ ಇರುತ್ತೆ. ತುಂಬ ಕಾರ್ನ ಹಾಕಿ ಈ ಥರ ಚೀಸ್ ಹಾಕಿ ಮಾಡೋದ್ರಿಂದ ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
ನಮಗಂತೂ ಚಿಕನ್ನು ಆ ಥರದ್ದೆಲ್ಲ ಮಾಡೋದಕ್ಕೆ ಬರೋದಿಲ್ಲ. ಜಸ್ಟ್ ಈ ಥರ ವೆಜ್ ಆದರೆ ಈ ಥರ ಕ್ಯಾಪ್ಸಿಕಮ್ಮು, ಕಾರ್ನು, ಈ ಥರ ಆನಿಯನ್ನು ಈ ಥರ ಎಲ್ಲ ಹಾಕಿ ಮಾಡಿ ಕೊಡ್ಬೋದು. ಸೊ ನಾನು ಮಾಡ್ತಾಯಿದ್ರೆ ಅವನು ಅಲ್ಲಿ ಸ್ವಲ್ಪ ಕೈ ಹಾಕಿ ತಿಂದ್ಕೊಳ್ತಾ ಇದ್ದ. ಆ ಕೆಚಪ್ನೆಲ್ಲ ಎತ್ಕೊಳ್ಳೋದು, ಬಾಯಿಗೆ ಇಟ್ಕೊಳ್ಳೋದು ಎಲ್ಲ ಮಾಡ್ತಿದ್ದ. ಸೊ ಮಕ್ಕಳು ಈ ಥರ ಎಲ್ಲ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಆದಷ್ಟು ನನ್ನ ಮಗ ನಾನು ಮಾಡೋದನ್ನ ನೋಡ್ಕೊಂಡು ಅಬ್ಸರ್ವ್ ಮಾಡ್ತಿರ್ತಾನೆ, ಯಾವ ಥರ ಮಾಡುತ್ತೆ ನಮ್ಮಮ್ಮ ಅಂತ ಹೇಳಿ.
ಇವಾಗ ಉಪ್ಪು ಹಾಕ್ಬೋದು. ಏ, ಉಪ್ಪು ಹಾಕ್ಬಾರಮ್ಮ.
ಸ್ವಲ್ಪ ಪಿಂಚು.
ಎಷ್ಟು?
ಪಿಂಚ್ ಆಫ್ ಸಾಲ್ಟ್.
ಅಯ್ಯೋ, ಖಾರ ಹಾಕ್ಬಾರಮ್ಮ.
ಸ್ವಲ್ಪ.
ಸ್ವಲ್ಪ ಹಾಕು. ಸಾಕು.
ಓವನ್ ಇಡೋಣ ಇವಾಗ.
ಸೊ ನೋಡಿದ್ರಲ್ಲ ಯಾವ ಥರ ಅವನು ಕೂಡ ಗೈಡ್ ಮಾಡ್ತಿದ್ದ ಅಂತ ಹೇಳಿ. ಇಲ್ಲಿ ಓವನಲ್ಲಿ ಅವನೇ ಇಡ್ತೀನಿ ಅಂತೆಲ್ಲ ಹೇಳಿ ಅವನೇ ಇಡ್ತಾ ಇದ್ದ. ಸೊ ಓವನಲ್ಲಿ ನನಗೆ ತುಂಬ ಯೂಸ್ ಮಾಡೋದಿಲ್ಲ ಓವನ್ನು, ತುಂಬ ಅಂದರೆ ತುಂಬ ರೇರು ನಾನು ಓವನ್ ಯೂಸ್ ಮಾಡೋದು. ಸೊ ಅದನ್ನು ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾನು ತುಂಬ ಜಾಸ್ತಿ ಯೂಸ್ ಮಾಡಲ್ಲ. ಸ್ವಲ್ಪ ಟೈಮು ಕೆಲವೊಂದು ಟೈಮು ಯೂಸೇ ಮಾಡೋದಿಲ್ಲ. ಏನಾದರೂ ಈ ಥರ ಪಿಜ್ಜಾ ಮತ್ತು ಏನಾದರೂ ಈ ಎಗ್ ಪಪ್ಸು, ವೆಜ್ ಪಪ್ಸು ಆ ಥರ ಇದ್ದರೆ ಸ್ವಲ್ಪ ಜಸ್ಟ್ ಬಿಸಿ ಮಾಡ್ಕೊಳ್ಳೋದಕ್ಕೆ ಮಾತ್ರ ಯೂಸ್ ಮಾಡ್ತೀನಿ. ಅದರ್ವೈಸ್ ನಾನು ಯಾವುದಕ್ಕೂ ಯೂಸ್ ಮಾಡಲ್ಲ. ಅದನ್ನೊಂಥರ ಸ್ಟೋರೇಜ್ ಬಾಕ್ಸ್ ಥರ ಹಾಕಿ ಇಟ್ಬಿಟ್ಟಿರ್ತೀನಿ. ಬಿಸ್ಕೆಟ್ಸು ಆ ಥರ ಇಟ್ಕೊಂಡಿರ್ತಾನೆ ನನ್ನ ಮಗ. ಏನಾದರೂ ಯೂಸ್ ಮಾಡಬೇಕಾದ್ರೆ ಈ ಥರ ತೆಗೆದು ಅದನ್ನು ಯೂಸ್ ಮಾಡ್ಕೊಳ್ತೀನಿ. ಸೊ ಆದಷ್ಟು ಈ ಓವನ್ನು ಫುಡ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ಇದು ಒಂದು ಕ್ಯಾನ್ಸರ್ ಕಣಗಳು ಜಾಸ್ತಿ ಇರೋದ್ರಿಂದ ಓವನ್ನಲ್ಲಿ ಅದನ್ನು ಜಾಸ್ತಿ ಯೂಸ್ ಮಾಡಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಜಸ್ಟ್ ನಾನು ಸುಮ್ಮನೆ ಈ ಥರ ಕೆಲವೊಂದು ಟೈಮ್ ಯೂಸ್ ಆಗುತ್ತೆ ಅಂತ ಹೇಳಿ ತೊಗೊಂಡು ಬಂದು ಇಟ್ಕೊಂಡಿದ್ದು. ಅದು ಯಾವಾಗಲೂ ಒಂದೊಂದು ಟೈಮ್ ಮಾತ್ರ ಯೂಸ್ ಮಾಡ್ತೀನಿ, ಪ್ರತಿ ಟೈಮು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ.
ಬಿಡು ಡೋರು. ನೋಡೋಣ ಹೇಗಿದೆ.
ಇಲ್ಲಿ ಪಿಜ್ಜಾ ರೆಡಿ ಆಯಿತು.
ಇಲ್ಲ ಕಣ, ಆಗಿದೆ.
ಸೊ ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳ್ತಾನೆ ಅವನು.
ವಾವ್, ಸ್ವಲ್ಪ ಇದಾಯ್ತು, ಜಾಸ್ತಿ ಬೇಕಾಗೋಯ್ತು.
ಅದನ್ನು ಕಟ್ ಮಾಡಿ ಎಲ್ಲ ನೋಡಿ ಒಂದು ಲೆವೆಲಲ್ಲಿ ಬೇಕ್ ಮಾಡಿದ್ದೀನಿ.
ಓಕೆ,
ತುಂಬ ನನಗೆ ಈ ಡೊಮಿನೋಸಲ್ಲಿ ಎಲ್ಲ ಮಾಡಿರ್ತಾರಲ್ಲ ಆ ಥರ ಮಾಡೋದಕ್ಕೆ ಬರೋದಿಲ್ಲ ನಮಗೆ, ಹೋಮ್ ಮೇಡ್ ಅಲ್ವಾ.
ಬಾ, ಕಟ್ ಮಾಡೋಣ.
ಸೊ ಹಾಗಾಗಿ ನಮಗೆ ಎಷ್ಟು ಕ್ವಾಂಟಿಟಿ ಹಾಕಬೇಕು ಮತ್ತು ಎಷ್ಟು ಇದಾಗಬೇಕು ಅನ್ನೋದೇನು ಗೊತ್ತಿರಲ್ಲ.
ಅದಕ್ಕೆ ಕಟ್ ಮಾಡ್ಕೊಡ್ತೀನಿ ಕೊಡು.
ಜಸ್ಟ್ ನಾವು ಒಂದು ಅಂದಾಜು ಮೇಲೆ ಮಾಡ್ಕೊಂಡಿರ್ತೀವಿ ಅಷ್ಟೆ. ಸೊ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ಸ್ವಲ್ಪ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಇದಕ್ಕೆ ಫ್ಲೆಕ್ಸಿ ಇದೆಲ್ಲ ಹಾಕಿದ್ರೆ, ಚಿಲ್ಲಿ ಫ್ಲೆಕ್ಸ್ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅದೆಲ್ಲ ಇರಲಿಲ್ಲ, ಚಿಲ್ಲಿ ಪೌಡರ್ ಹಾಕಿದ್ದೆ. ಸ್ವಲ್ಪ ಲೈಟಾಗಿ ಸಾಲ್ಟು ಮತ್ತು ಕೆಚಪ್ಪು ಈ ಥರ ಹಾಕಿದ್ದು. ಸೊ ತುಂಬ ಚೆನ್ನಾಗಿ ಬಂದಿತ್ತು.
ಹೇಗಿದೆ? ಹೇಗಿದೆ ತನುಷ್? ಹೇಳ್ಬಿಡು ಅದಕ್ಕೆ ಹೇಗಿದೆ?
Super.
Very good.
So pizza ಎಲ್ಲ ತಿಂದ್ಕೊಂಡು ನಾನು ಮತ್ತು ಅಮ್ಮನ ಮನೆ ಹತ್ರ ಬಂದಿದ್ದೆ. ಸೊ ಅಮ್ಮನ ಮನೆ ಹತ್ರ ಚಿಕ್ಕಪ್ಪ ಅವ್ರದ್ದು ಮೊದಲನೇ ಮೋಲ್ಡ್ ಆಗಿತ್ತು. ಸೊ ಈ ಒಂದು ಕನ್ಸ್ಟ್ರಕ್ಷನ್ ಬಂದು ನನ್ನ ತಮ್ಮನೇ ಕನ್ಸ್ಟ್ರಕ್ಷನ್ ಮಾಡ್ತಿರೋದು.
ಇಷ್ಟೇ
ಸೊ ಅವನು ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ಅವನದೇ ಫುಲ್ಲು ಎಲ್ಲ ಇನ್ಚಾರ್ಜ್ ಆಗಿದ್ದೆ.
ಮೆಟ್ಲು ಇವಾಗ ಆಗಿರೋದಾ?
ಸೊ ಹಾಗಾಗಿ ಕನ್ಸ್ಟ್ರಕ್ಷನ್ಸ್ದು ಮೊದಲನೇ ಮೋಲ್ಡು ಸಹ ಮುಗ್ದಿತ್ತು. ನಿಮಗೇನಾದರೂ ಈ ಥರ ಸಿವಿಲ್ ವರ್ಕು ಮತ್ತು ಡಿಸೈನು, ಇಂಟೀರಿಯರ್ ಡಿಸೈನ್ಸು ಮತ್ತು ಫುಲ್ ಡ್ರಾಯಿಂಗು ಮತ್ತು ಔಟ್ಸೈಡು ಡ್ರಾಯಿಂಗ್ ಆಗಿರ್ಬೋದು, ಬ್ಲೂ ಪ್ರಿಂಟ್ ಆಗಿರ್ಬೋದು, ಮತ್ತು ಎಲ್ಲ ಥರದ ಒಂದು ಇಂಟೀರಿಯರ್ ಆಗಿರ್ಬೋದು, ಎಸ್ಟಿಮೇಷನ್ ಸಹ ನಮ್ಮ ಬ್ರದರು ಕೊಡ್ತಾರೆ. ಸೊ ನಿಮಗೇನಾದರೂ ಅವರ ಒಂದು ನಂಬರ್ ಬೇಕು ಅಂತಂದರೆ ನನ್ನ ಸ್ಕ್ರೀನ್ ಮೇಲೆ ಅವ್ರ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಸೊ ಯಾವುದೇ ಸಿವಿಲ್ ವರ್ಕ್ ಇದ್ರೂ ಸಹ ಅವರು ಮಾಡಿ ಕೊಡ್ತಾನೆ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ, ನಿಮಗೇನಾದರೂ ಯಾವ್ದಾದ್ರು ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕು ಅನ್ನೋ ಅವ್ರು ಏನಾದರೂ ಅಂದ್ಕೊಂಡಿದ್ರೆ, ಸೊ ಈ ಒಂದು ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಥರದ ನಿಮಗೆ ಸಿವಿಲ್ ವರ್ಕ್ನ ಎಸ್ಟಿಮೇಷನ್ ಸಹ ಕೊಡ್ತಾರೆ. ಸೊ ನಿಮಗೆ ಡ್ರಾಯಿಂಗ್ ಸಹ ಮಾಡಿ ಕೊಡ್ತಾನೆ. ಸೊ ಈ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಯಾವ ರೀತಿ ಬರುತ್ತೆ ಅಂತ ಹೇಳಿ ನನ್ನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ತೀರ.
ಅಮ್ಮ ಎಷ್ಟೊಂದು ಮೋಸ ನೋಡು ರೀ. ಇಲ್ಲಿ ನೋಡ್ರಿ, 10 ರೂಪಾಯಿ ಸೊಪ್ಪು.
10 ರೂಪಾಯಿ ಕೊಟ್ಟಂಗಣ ಅವನು.
ಹಾ
10 ರೂಪಾಯಿ. ಕೊತ್ತಂಬರಿ ಸೊಪ್ಪಿಲ್ಲ ಕಣೆ, ಒಂದು ಕಟ್ಟು.
ಇಲ್ಲ ಅಮ್ಮ, ಇದೇನು ಎಲ್ಲ ಸತ್ತೆ ಕೊಟ್ಬಿಟ್ಟನಲ್ಲಮ್ಮ.
ಇಲ್ಲ,
ಅಯ್ಯೋ ನನ್ನ ಮಕ್ಕೆ, ಥೂ, ಎಷ್ಟು ಮೋಸ ಮಾಡ್ತಾರೆ ನೋಡು.
ಎಲ್ಲ ಮಿಕ್ಸ್ ಮಾಡ್ಕೊಟ್ಬಿಡೋದು. ಇದೊಂದು ಇದೇನಿದು?
10 ರೂಪಾಯಿ.
ಕೊತ್ತಂಬರಿ.
ಕಾಂಗ್ರೆಸ್ ಗಿಡ ರೀ.
ಏ, ಇದು ಕೊತ್ತಂಬರಿ ಸೊಪ್ಪು ಕಣಲೆ.
ಮಾವ್, ಇಲ್ಲ ರೀ, ಕಾಂಗ್ರೆಸ್ ಗಿಡ ಅದು. ಎಲ್ಲೋ ಒಂದೊಂದು ಕಡ್ಡಿ ಐತೆ.
ಏ, ಇದು ಕೊತ್ತಂಬರಿ ಕಣ.
ಇಲ್ಲ ರೀ, ಕಾಂಗ್ರೆಸ್ ಗಿಡ ಅದು. ಯಪ್ಪ, ಎಷ್ಟು ಮೋಸ ನೋಡಮ್ಮ, 10 ರೂಪಾಯಿ ಅಂತ ಕಿತ್ಕೊಂಡ.
ನಾನು ಅಮ್ಮನ ಮನೆಗೆ ಬರಬೇಕಾದ್ರೆ ಇದು ಕೊತ್ತಂಬರಿ ಸೊಪ್ಪು ತೊಗೊಂಡು
ಏ
ಏನೋ ಇತ್ತ.
ಬಂದಿದ್ದೆ. ಸೊ ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದಿದ್ದಾಗ ಒಂದು ಕಟ್ಟು ಬಂದು 10 ರೂಪಾಯಿ ಅಂತ ಹೇಳಿ ಕೊಟ್ಟಿದ್ದು.
ಮೋಸ್ಟ್ಲಿ ಏನು ಗೊತ್ತನಮ್ಮ, ಮೇಲೆಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಳಗಡೆ ಎಲ್ಲ ಸತ್ತೆ ಹಾಕ್ತಾರೆ ಕಣಮ್ಮ.
ಸೊ ಆ ಒಂದು ಕೊತ್ತಂಬರಿ ಸೊಪ್ಪು ತಂದರೆ ಮೇಲ್ಗಡೆ ಮಾತ್ರ ಕೊತ್ತಂಬರಿ ಸೊಪ್ಪು ಕಡ್ಡಿಗಳನ್ನ ಹಾಕಿ ಒಳಗಡೆ ಇಷ್ಟು ಸತ್ತೆ ಹಾಕಿದರು.
ಹಾ ನೋಡಿ ಏನು ಬಿಸ್ನೆಸ್ ಟ್ರಿಕ್ಸು ಅಂತ ದರಿದ್ರದವ್ರು.
ಸೊ ನೋಡಿದ ತಕ್ಷಣ ಶಾಕ್ ಆಗೋಯಿತು. ಸೊ ನಂತರ ಮನೆಗೆ ಬಂದು ನಾನು ಇಲ್ಲಿ ನೈಟಿಗೆ ಸ್ಪೆಷಲ್ಲಾಗಿ ಸ್ವಲ್ಪ ಇರುತ್ತೆ ನಮ್ಮ ಮನೇಲಿ ಊಟ ಅಂತಲೇ ಹೇಳ್ತೀನಿ. ಸೊ ಈ ಒಂದು ಊಟಕ್ಕೆ ನಾನು ಚಪಾತಿ ಮಾಡಿ ಮತ್ತು ರೈಸು, ಮೊಸರು ಮತ್ತು ಎಗ್ ಬುರ್ಜಿ ಮಾಡಿದ್ದೆ. ಚಪಾತಿಗೆ ನೆಂಚ್ಕೊಳ್ಳೋದಕ್ಕೆ ಎಗ್ ಬುರ್ಜಿ, ಸೊ ರೈಸ್ ಮತ್ತು ಮೊಸರು ಮಾಡಿದ್ದೆ. ಸೊ ಈ ಥರ ಏನಾದರೂ ಹೊರಗಡೆ ಸಡನ್ನಾಗಿ ಹೋಗಿ ಬರೋವಾಗ ಟೈಮ್ ಆಗಿಬಿಡ್ತು ಅಂದರೆ ಈ ಥರ ಸಿಂಪಲ್ಲಾಗಿ ಇರ್ತಕ್ಕಂಥ ಅಡುಗೆನ ಮಾಡ್ಕೊಂಡಿರ್ತೀನಿ.
ಸೋಫಾ ಮೇಲೆ ಹಂಗ ಬರೆಯೋದು ಎಲ್ಲ ಅಳ್ಕೊಂಡು ಇದರ ಮೇಲಕ್ಕೆ ನೀಟಾಗಿ ಕುತ್ಕೊಂಬರಿ, ನಾನು ಮ್ಯಾಮ್ ಫೋಟೋದಲ್ಲಿ ಕಳಿಸ್ತೀನಿ.
ಸೊ ನೋಡಿದ್ರಲ್ಲ, ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ಸೊ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends.
ಹೌದಾ?
Thank you for watching.
ಮ್ಯಾಮ್ಗೆ ಇದು ವಿಡಿಯೋನ ಕಳಿಸ್ತೀನಿ, ಹಿಂಗೆ ಕಳಿಸ್ತೀನಿ ವಿಡಿಯೋನ, ಆಯಿತಾ?